ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಲಿಂಗದಳ್ಳಿ ಗ್ರಾಮದಲ್ಲಿ ದಿವಂಗತ ಶ್ರೀ ಬಿ.ಆರ್. ಪಾಟೀಲ ಇವರ ಆರನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಬೆಳಗಾವಿ ಲೋಟಸ್ ಆಸ್ಪತ್ರೆ ಹಾಗೂ ವಿಜಯಪುರ ಕಣ್ಣಿನ ಅನುಗ್ರಹ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಕಣ್ಣಿನ ಹಾಗೂ ಎಲುಬು ಮತ್ತು ಕೀಲು ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಶಿಬಿರದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಗಣ್ಯರಾದ ಶ್ರೀ ಭೀಮನಗೌಡ ಪಾಟೀಲ ಲಿಂಗದಳ್ಳಿ ವಹಿಸಿದ್ದರು. ಸಮಾರಂಭವನ್ನು ಉದ್ಘಾಟಿಸಿ ನಾಡಿನ ಖ್ಯಾತ ನೇತ್ರ ತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಡಾಕ್ಟರ್ ಅನಿಲಗೌಡ ಪಾಟೀಲ ಮಾತನಾಡಿದರು. ನೂರಾರು ಗ್ರಾಮಸ್ಥರು ಶಿಬಿರದ ಸದುಪಯೋಗ ಪಡೆದುಕೊಂಡರು.
20 ವರ್ಷ ಹ್ಯಾಂಗ್ ಕಳಿಬೇಕು ಅನ್ನೋದು ನೀವು ಬರೆದಿಟ್ಟು ಅದನ್ನ ನೀವು ಪಾಲಿಸಿದ್ರೆ ನೀವು ಏನಾದ್ರೂ ಗಳಿಸ್ಬೋದು ಜೀವನದಾಗೆ. ಅದಕ್ಕೆ ಟೈಮ್ ಬಗ್ಗೆ ಬಹಳ ಮುಖ್ಯ. ಈ ವೇಳೆ ಅನ್ನೋದು ನೀವು ಆ ತರ ಈ ತರ ನೀವು ವೇಸ್ಟ್ ಮಾಡಬೇಡ್ರಿ. ಈಗ ಒಂದು ಉದಾಹರಣೆ ಅಂದ್ರೆ ಒಂದು ಮೊಬೈಲ್ ಇದೆ. ಈ ಮೊಬೈಲ್ ಬಂದ್ಮೇಲೆ ನಿಮ್ಗೆ ಏನಾಗ್ಬಿಟ್ಟಿದೆ, ನಾ ಟೈಮ್ ಪಾಸ್ ಹೆಂಗ್ ಮಾಡ್ಬೇಕಂತ ಒಂದು ಮೊಬೈಲ್ ಯೂಸ್ ಮಾಡ್ತೀರಾ. ಆದ್ರೆ ಈ ವೇಳೆ ಹೋಗಿದ್ದು ನಾಳೆ ಸಿಗಲ್ಲ. ಸೊ ಈ ವೇಳೆ ಏನ್ ನೀವು ಚೆನ್ನಾಗಿ ಉಪಯೋಗಿಸ್ತೀರಾ, ಆ ವೇಳೆ ನೀವು ಉಪಯೋಗಿಸಿದ್ದು ಕಲ್ತಿದ್ದು ನೀವು ಮುಂದೆ ಬಹಳ ಹೆಲ್ಪ್ ಆಗತ್ತೆ. ಅದಕ್ಕೆ ವೇಳೆ ವೇಸ್ಟ್ ಮಾಡಬೇಡ್ರಿ. ಯಾಕಂದ್ರೆ ದುಡ್ಡುಕ್ಕಿಂತ ದೊಡ್ಡದು. ದುಡ್ಡು ನೀವು ಮತ್ತೆ ಗಳಿಸ್ಬೋದು, ಆದ್ರೆ ವೇಳೆ ಮತ್ತೆ ಸಿಗಲ್ಲ. ಅದಕ್ಕೆ ಈಗ ನಿಮ್ದೇನ್ ಚೈಲ್ಡ್ಹುಡ್ ಇದೆ, ನಿಮ್ದೇನ್ ಗೆಳೆತನ ಇದಾರೆ, ಎಲ್ಲರ ಜೊತೆ ನೀವು ಚೆನ್ನಾಗಿ ಆಡಬೇಕು, ಚೆನ್ನಾಗಿ ತಿನ್ಬೇಕು, ತಂದೆ ತಾಯಿ ಬಗ್ಗೆ ನೀವು ಇದನ್ನ ಗೌರವ ಇರಬೇಕು. ಮತ್ತೆ ಏನ್ ಮಾಡ್ಬೇಕು ಈ ವಯಸ್ಸಲ್ಲಿ ಎಲ್ಲಾನು ನೀವು ಮಾಡ್ಬೇಕು. ಯಾಕಂದ್ರೆ ಈ ವೇಳೆ ಮತ್ತೆ ಬರಲ್ಲ. ಆದ್ರೆ ಗುರಿ ಬಿಡಬಾರ್ದು. ನೀವೆಲ್ಲರೂ ಯಾರ್ಯಾರು ಚೆನ್ನಾಗಿ ಮಾರ್ಕ್ಸ್ ತಗೊಂಡಿದ್ದೀರಾ, ಇನ್ನೂ ಚೆನ್ನಾಗಿ ಮಾರ್ಕ್ಸ್ ತಗೊಳ್ಳಿ. ಯಾರ ಕೈಲಿ ಆಗಿಲ್ಲ ಬಟ್ ಅದು ಆಗು ಸಾಧ್ಯ ಇದೆ, ಆಗೇ ಇರ್ತದೆ. ಆದ್ರೆ ನೀವು ಅದ್ರ ಬಗ್ಗೆ ನೀವೇನ್ ಮಾಡ್ಬೇಕು, ಪ್ಲಾನ್ ಮಾಡ್ಬೇಕು. ನಾನು ಈಗ ಈ ಸರಿ ಇಷ್ಟೇ ಮಾರ್ಕ್ಸ್ ತಗೊಂಡಿದ್ದೀನಿ, ಮುಂದಿನ ಸರಿ ಎಷ್ಟು ಮಾರ್ಕ್ಸ್ ಹೆಂಗ್ ತಗೋಬೇಕು ಅನ್ನೋದು, ಯಾಕೆ ನನ್ನ ಕಡೆ ಬರಲ್ಲ. ಮತ್ತೆ ನಾನು.